modadasaalugalu, ಪುರಾತನ ಮಾರ್ಗಗಳ ಕಡೆಗೊಂದು ಸವಿಯಾದ ಯಾತ್ರೆ.
ಜೀವಿತದಲ್ಲಿ ಬಹಳ ಪ್ರಭಾವ ಬೀರಿದಂಥ ಒಬ್ಬ ಸೇವಕರು ನಿಮ್ಗೆ ಆಗಾಗ್ಗೆ ನಾನು ಹೇಳ್ತಾ ಇರ್ತೀನಿ, ಅವ್ರ ಹೆಸರು leonardravenhill. ಅವ್ರ ಜೀವಿತಗಳು ನೀವು ನೋಡೋದಾದರೆ ಅವರು ಚಿಕಾಗೋ ಅನ್ನೋ ಜಾಗದಲ್ಲಿ ಹೋಗಿ ಸೇವೆ ಮಾಡ್ತಾರೆ. ಸೇವೆ ಮಾಡಿ ಪ್ರಸಂಗ ಮಾಡಿ ಅವ್ರ ರೂಮ್ಗೆ ಹೋಗ್ತಾರೆ. ಆದರೆ ದಿಢೀರಂತ ಬೆಂಕಿ ಹತ್ಕೊಂಡ್ಬಿಡ್ತು. ಈ ಕಡೆ ನೀವು ನ್ಯೂಸ್ ಪೇಪರಲ್ಲಿ ನೋಡ್ತಾ ಇದ್ದೀರಾ, that pastor hero in hotel blaze, ಬೆಂಕಿ ಹೋಟೆಲ್ನಲ್ಲಿ ಹತ್ಕೊಂಡ್ಬಿಡ್ತು. ಮೂರನೇ ಫ್ಲೋರ್ನಿಂದ leonardravenhill, ಅವತ್ತು ನಲವತ್ನಾಲ್ಕು ವಯಸ್ಸಿನ ಒಬ್ಬ ಸೇವಕ, ಅವತ್ತು ಪ್ರೇಯಿಂಗ್ ಪ್ಲಂಬರ್ ಅಂತ ಒಬ್ಬ ಪ್ರೇಯರ್ ಮಾಡ್ತಾ ಇರುವಂಥ ಒಬ್ಬ ಜೊತೆ ಸೇವಕ, ಎಪ್ಪತ್ನಾಲ್ಕು ವಯಸ್ಸು, ಅವರನ್ನು ಬೇಗ ಇಳಿಸಿ ಕಾಪಾಡ್ಬಿಟ್ಟು ಅವ್ರು ಮೂರನೇ ಫ್ಲೋರಿಂದ ಉನ್ನತವಾದಂಥ ಬಿಲ್ಡಿಂಗಿಂದ ಕೆಳಗಡೆ ಬಿದ್ದರು. leonardravenhill ಅವರೇನು ಪಾಪ ಮಾಡಿದಂಥ ವ್ಯಕ್ತಿ ಏನಲ್ಲ, ಒಳ್ಳೆ ಸೇವೆಗಳನ್ನು ತನ್ನ ಜೀವಮಾನ ಎಲ್ಲ ಸೈಕಲ್ ತುಳಿದು ಹಳ್ಳಿ ಹಳ್ಳಿಗಳಲ್ಲಿ ಟ್ರಾಫಿಕ್ ಜಾಮ್ ಆಗಿ ನಿಂತು ಪ್ರಸಂಗ ಮಾಡಿ ಏಟ್ ತಿಂದು ಸೇವೆ ಮಾಡಿದಂಥ ಸೇವಕ, ಒಬ್ಬ ನೀತಿವಂತನಾದಂಥ ಸೇವಕ. ಆದರೆ leonardravenhill ಮೂರು ಫ್ಲೋರಿಂದ ಬಿದ್ದಾಗ ಅವ್ರ ಕಡೆ ವಯಸ್ಸಾಗುವರೆಗೂ, ಅದು ವಯಸ್ಸಾದಂಥ ಆ ಮುಖ ನೀವು ಅವರು ಇಂಟರ್ವ್ಯೂಲಿ ಹೇಳ್ತಾರೆ, ನನ್ನ ತುಟಿ ಇಲ್ಲಿಂದ ಇಲ್ಲಿಗೆ ಒಡೆದೋಯ್ತು, ಬೆನ್ನಿನ ಮೂಳೆಗಳು ಮುರಿದೋಯ್ತು, ಕಾಲು ಫ್ರ್ಯಾಕ್ಚರ್ಗಳಾಗ್ಬಿಡ್ತು, ಸಾಯೋವರೆಗೂ ಅವರ ಶರೀರದಲ್ಲಿ ಪೇಯ್ನ್ ಇತ್ತು. ಆ ಪೇಯ್ನಿಂದ ಬರೆದಂತಹ ಪುಸ್ತಕವನ್ನೇ ಇವತ್ತು ನೂರಾರು ಜನ ಸೇವಕರುಗಳು ನನ್ನಂಥವ್ರು ಎದ್ದಿದ್ದು. ಆದರೆ ಆ leonardravenhill ಅವತ್ತು ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ಅವರು ದೇಹದಲ್ಲೆಲ್ಲ ಎಲ್ಲ ಅವ್ರು ಹೇಳ್ತಾರೆ, ತಲೆಯಿಂದ ಹಿಡಿದು ಕಾಲ್ವರೆಗೂ ಎಲ್ಲ ಸಿಮೆಂಟ್ ಹಾಕಿ ಕಟ್ಟಾಕಿದ್ದಾರೆ, ಕಾಲ್ ಮೇಲೆ ಎತ್ತಲ್ಪಟ್ಟಿದೆ. ಒಬ್ಬೊಬ್ಬರು ಬಂದು ಪ್ರೇಯರ್ ಮಾಡೋರಂತೆ. ರೋಮ ಎಂಟು ಇಪ್ಪತ್ತೆಂಟು, ದೇವರು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲವೂ ಒಳ್ಳೇದಾಗುತ್ತೆ. ಅದೆಲ್ಲ ಪ್ರೇಯರ್ ಮಾಡಿಬಿಟ್ಟು ಹೋಗ್ತಾ ಇದ್ರಂತೆ. ಆದರೆ ಒಬ್ಬೇ ಒಬ್ಬ ವ್ಯಕ್ತಿ ಬಂದ್ರಂತೆ. ಅವನು ಯಾರು ಗೊತ್ತಾ? ಚೈನಾದಲ್ಲಿ ಬಾಕ್ಸರ್ ಅಂತ ಒಂದು ಒಂದು ಯುದ್ಧ ನಡೆಯುತ್ತೆ. ಅವತ್ತು ಮಾರಣ ಹೋಮ, ವಿಶ್ವಾಸಿಗಳನ್ನ ಕತ್ತರಿಸಿ ಸಾಯಿಸಿದ್ರು. ಅದರಿಂದ ಎಸ್ಕೇಪ್ ಆದಂಥ ಒಬ್ಬ ಒಳ್ಳೆಯ ಸೇವಕ ಕುಳ್ಳ ಚೈನೀಸ್ ಕುಳ್ಳಗೆ ಒಳಗಡೆ ಬಂದ್ರಂತೆ. ಟೋಸರ್ ಅನ್ನೋ ಸೇವಕರು ಕರ್ಕೊಂಡು ಹೋದ್ರಂತೆ ಪ್ರೇಯರ್ ಮಾಡೋಕ್ಕೆ. ಯಾರಿಗೆ? ravenhillಗೆ. ಆಗ ಅವ್ರ ಕೈಗಳನ್ನೆತ್ತಿ ಆ ಚೈನೀಸ್ ಹಿಂಸೆಗಳನ್ನೆಲ್ಲ ಇದಕ್ಕಿಂತ ದೊಡ್ಡದಾಗಿ ನೋಡ್ದವನು ಆತ ತಲೆ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡುವಾಗ ಹೇಳಿದ್ನಂತೆ, Oh the Lord will sanctify to thee thy deep affliction. ಅಂದ್ರೆ ಅರ್ಥ, ಕರ್ತನು ನಿನ್ನ ಆಳವಾದ ಬಾಧೆಯಲ್ಲಿ ನಿನ್ನನ್ನು ಆಳವಾಗಿ ಶುದ್ಧ ಮಾಡ್ತಾರೆ. ಆಳವಾದ ಬಾಧೆಗಳಲ್ಲಿ ಆಳವಾದಂಥ ಶುದ್ಧೀಕರಣ.